ಆಟೋ ನಿಲ್ಸಿ, ಮಾನವ ಮಾನವ ಹತ್ರ ಹಾಕಿ ಮೊದಲು ಮೊದಲು ನಿಲ್ಸೋಣ ಗಾಡಿ.
ಸನ್ಮಾನ್ಯ ವೆಂಕಟೇಶ್ವರ ಅವರ ಸುಪುತ್ರರು, ಯುವ ನಾಯಕರು ಆದಂತ ನಿತಿನ್ ವೆಂಕಟೇಶ್ ಅವರೇ, ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂತ ಡಿ ಪಿ ಸ್ವಾಮಿ ಅವರೇ, ಬ್ಲಾಕ್ ಕಾಂಗ್ರೆಸ್ನ ಮತ್ತೊಂದು ಅಧ್ಯಕ್ಷರಾದಂತ ರಾಮಚಂದ್ರ ಬಾಬು ಅವರೇ, ಪಕ್ಷದ ಎಲ್ಲ ತಾಲೂಕಿನ ಮುಖಂಡರುಗಳೇ, ಈಗಾಗಲೇ.
ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರ ಬಂಧುಗಳೇ, ನಮ್ಮ ಕೆಪಿಸಿಸಿ ಅಧ್ಯಕ್ಷರು ನಿನ್ನೆ ಕರೆ ಕೊಟ್ಟಿದ್ರು. ಅಂದ್ರೆ ನಾಳೆ ಸೋಮವಾರ ಇಡೀ ರಾಜ್ಯಾದ್ಯಂತ ಜಿಲ್ಲೆಯಲ್ಲಿ ಇಡೀ ತಾಲೂಕುಗಳಲ್ಲಿ ಪ್ರತಿಭಟನೆಯನ್ನು ಮಾಡಬೇಕು ಅಂತ. ನಿನ್ನೆ ನಾವು ಅವರು ಕರೆ ಕೊಡೋಕ್ಕಿಂತ ಮುಂಚೆ ನಾವು ಎಲ್ಲ ಕಾರ್ಯಕರ್ತರು ಹೇಳಿದ್ರಿಂದ ನಾವು ಇವತ್ತನೇ ಪ್ರತಿಭಟನೆ ಹಮ್ಮಿಕೋಬೇಕಾಯ್ತು. ಹಾಗೆ ಇವತ್ತು ಅವರ ಕರೆಯ ಪ್ರಕಾರ ನಾವೆಲ್ಲ ನಮ್ಮ ಕಾರ್ಯಕರ್ತರು ತಾವೆಲ್ಲರೂ ನಮ್ಮ ಕರೆಗೆ ಹೋಗ್ಕೊಟ್ಟು ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಕ್ಕೆ ತಮ್ಮೆಲ್ಲರಿಗೂ ಈ ಸಂದರ್ಭದಲ್ಲಿ ಧನ್ಯವಾದ ಸಲ್ಲಿಸ್ತೇನೆ. ಹಾಗೆ ಇವತ್ತು ನಮ್ಮ ರಾಜ್ಯದ ರಾಜ್ಯಪಾಲರು ಅಸಂವಿಧಾನಿಕ ನಡೆ ಏನು ಮಾಡಿದರೆ ಅದರ ವಿರುದ್ಧ ನಾಳೆ ಕೂಡ ರಾಜ್ಯಾದ್ಯಂತ ಪ್ರತಿಭಟನೆ ನಡೀತದೆ. ಇವತ್ತು ಅವರು ಕೊಟ್ಟಿರ್ತಕ್ಕಂಥ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಅದು ಅಸಂವಿಧಾನಿಕವಾಗಿರ್ತದೆ. ಸಿದ್ದರಾಮಯ್ಯನವರು ಹಸ್ತಕ್ಷೇಪ ಯಾವುದೇ ಮೂಡ ಪ್ರಕರಣದಲ್ಲಿರ್ಬೋದು ಅಥವಾ ವಾಲ್ಮೀಕಿ ಇದರಲ್ಲಿರ್ಬೋದು, ಅವರ ಹಸ್ತಕ್ಷೇಪ ಇಲ್ಲ. ಇವಾಗ ನಮ್ಮ ಸಂಪುಟದ ಪ್ರತಿಯೊಬ್ಬ ಸಚಿವರು, ಇಡೀ ರಾಜ್ಯದ ಶಾಸಕ.